ಆನಂದ್, ಏನ್ ಆನಂದ್ ಕನಸು ಕಾಣ್ತಿದ್ದೀರೇನೋ?
ಇಲ್ಲ ಅಮರ್.
ಹಾಗಿದ್ರೆ ನಿಮ್ಗೆ ಹುಡುಗಿ ಒಪ್ಗೆನಾ?
ಅಮರ್, ನನಗೆ ಹುಡುಗಿ ಒಪ್ಕ. ಮುಂದಿನ ವರದಕ್ಷಿಣೆ ಒಡೋಪಚಾರ ನೀವೇ ಮಾತಾಡ್ಬಿಡಿ. ಆದಷ್ಟು ಬೇಗ ಈ ಶುಭ ಕಾರ್ಯ ಮುಗ್ದೋಗ್ಲಿ.
ಆನಂದ್, ನಾನ್ ನಿಮ್ಗೆ ಮೊದಲೇ ಹೇಳಿದ್ದೀನಿ, ನಮ್ ಗಿರಿಧರ್ ಕಡು ಬಡವ, ಅಂಥದ್ರಲ್ಲಿ ಮದುವೆ ವರೋಪಚಾರ ಎಲ್ಲ ನಮ್ ಕೈಲಾದ ಮಟ್ಟಕ್ಕೆ ನಾವು ಮಾಡ್ತೀವಿ. ಇದಕ್ಕೆ
ರೀ ಅಮರ್, ಈ ಕಾಲದಲ್ಲಿ ವರದಕ್ಷಿಣೆ I mean dowry ಇಲ್ದೆ ಯಾವ ಮುಟ್ಟಾಳನು ಮದುವೆ ಆಗ್ತಾನೆ? ಫುಟ್ಪಾತ್ ಅಲ್ಲಿ ಪಾನಿಪುರಿ ವ್ಯಾಪಾರ ಮಾಡೋನು ವರದಕ್ಷಿಣೆ ತಗೊಂಡು ಗ್ರ್ಯಾಂಡ್ ಆಗಿ ಮದುವೆ ಆಗ್ತಾನೆ ಗೊತ್ತಾ?
ಸರ್, ನಾನು ತುಂಬಾ ಕಡು ಬಡವ ಸರ್. ವರದಕ್ಷಿಣೆ ಕೇಳಿದ್ರೆ ನನ್ನ ಅಕ್ಕನಿಗೆ ಬಾಳ್ಕೊಡಿ ಸರ್, ಬಾಳ್ಕೊಡಿ ಸರ್.
ರೀ ಅಮರ್, ಸಾಲನಾದ್ರೂ ಸಾಲನ ಸೂಲನೋ ನನ್ನ ಲೆವೆಲ್ಗೆ ತಕ್ಕ ಮದುವೆ ಮಾಡ್ಕೊಡ್ತಾರೆ ಅಂದ್ರ, ಬಟ್ ಇದಾದ ದರಿದ್ರ ಮನೆ ಕರ್ಕ ಬಂದಿದ್ರಲ್ರಿ.
ಮಿಸ್ಟರ್ ಆನಂದ್, ಬಾಯಿಗೆ ಬಂದಂತೆ ಮಾತಾಡ್ಬೇಡ್ರಿ. ಹಣ ಒಬ್ಬ ವೇಶ್ಯೆ ಹತ್ರ ಬೇಕಾದಷ್ಟು ಇರುತ್ತೆ, ಆದ್ರೆ ಈ ಒಳ್ಳೆ ಹೆಣ್ಣಿಗಿರುವ ಗುಣ ನಡತೆ ಅವಳಿಗಿರಲ್ಲ.
ಆ ವಿಷಯ ನನಗ್ ಬೇಕಿಲ್ಲ. ನೀವು ನನ್ನಂತ ನನ್ನ ತಕ್ಕ ಲೆವೆಲ್ ಮನೆ ಕರ್ಕೋಬೇಕಾಗಿತ್ತು, ಬಟ್ ನಿಮ್ಮಂತ ಇಂಥ ಕೂಲಿ ಮಾಡೋರ್ನ ಮದುವೆ ಮಾಡ್ಕೋಬೇಕಾಗಿತ್ತು.
ಆ ಕಡೆಗೆ ಹೋಗು
ಏ ಸಾಹುಕಾರನೆಂಬ ದನ ಪಿಶಾಚಿ, ನಾನು ಬಡವ ಆಟೋ ಡ್ರೈವರೇ ನಿಜ, ಆದ್ರೆ ಈಗ ಹೇಳ್ತಾ ಇದೀನಿ ಕೇಳು, ನಾನು ಈ ಹುಡುಗಿನ ಒಂದ್ ನಯ ಪೈಸೆ ಇಲ್ದೆ ಮದುವೆ ಆಗ್ತೀನಿ. ನೀನು ಸಾಚನೆ ಆಗಿದ್ರೆ ಒಂದ್ ನಯ ಪೈಸೆ ಇಲ್ಲದೆ ಶ್ರೀಮಂತ ಹುಡುಗಿ ಮದುವೆ ಆಗ್ತೀಯಾ? ಏಕೆ ವೇದವಾಕ್ಯ ಎಲ್ಲ ಬತ್ತದ್ವಾ? ಆಟೋ ಚಾರ್ಜ್ ಕೊಟ್ಟು ರೈಟ್ ಹೇಳು ಐವನ್
ತಕೋ.
ಹೋಗು.
ಸರ್. ಆ ವ್ಯವಸ್ಥೆಯಲ್ಲಿ ಮೂಗು ಕುಯ್ಕೊಡು ಅಂತ ಮಾತಾಡ್ಬಿಟ್ರಲ್ಲ ಸರ್.
ಅಂದ್ರ ಈ ಅಮರ್ ಮಾತು ಬದಲಿಸುವ ಏನಿಲ್ಲ ಗಿರಿಧರ್. ನಾನು ಆರ್ತಿನ ಒಂದ್ ನಯ ಪೈಸೆ ಇಲ್ದೆ ಮದುವೆ ಆಗ್ತೀನಿ. ಇದಕ್ಕೆ
ಸರ್, ನಿಜ ಹೇಳ್ತಿದ್ದೀರಾ? ಇದು ಕನಸಲ್ಲ ತಾನೇ?
ನಿಜಾನೇ ಹೇಳ್ತಿದ್ದೀನಿ ಗಿರಿಧರ್, ಕನಸಲ್ಲ. ಆರ್ತಿ, ಆರ್ತಿ ಬಾಯಿಲಿ ಆರ್ತಿ, ನಾಚ್ಕೋಬೇಡ. ಆರ್ತಿ, ನಾನು ಧನಿಕನಲ್ಲ, ನನ್ನ ಹತ್ರ ಅರಮನೆ ಅಂತ ಬಂಗಲೆ ಹಣ ಆಸ್ತಿ ಇಲ್ಲ, ಆದರೂ ನಿನ್ನನ್ನು ಸುಖವಾಗಿ ಸಾಕೊಳ್ಳುವ ಶಕ್ತಿ ಅಂತೂ ಇದೆ. ನಾನು ನಿನ್ಗೊಪ್ಗೆನ ತಿಳಿಸು ಆರ್ತಿ.
ನೋಡಿ, ನಿಮ್ಮಂಥವ್ರ ಮದುವೆ ಮಾಡ್ಕೊಳ್ಳೋದಕ್ಕೆ ತುಂಬ ಪುಣ್ಯ ಪಡ್ತೀನಿ. ಆದರೆ ನನ್ನ ಒಪ್ಪಿಗೆಗಿಂತ ನನ್ನ ತಮ್ಮನ ಒಪ್ಪಿಗೆನೇ ನನ್ನಿಷ್ಟ.
ಸರ್, ಮತ್ತೆ ಈ ವಿಷಯನ ಮಾಸ್ಟರ್ಗೆ ತಿಳಿಸ್ಬಿಟ್ರೆ ಈ ಶುಭ ಕಾರ್ಯ ಮುಗಿದಾಗೆ.
ಗಿರಿಧರ್, ನನ್ನ ಅಣ್ಣ ನನ್ನ ಇಷ್ಟದ ವಿರುದ್ಧವಾಗಿಲ್ಲ, ಅವರು ಕೂಡ ಮರುಮದುವೆ ನಿರೀಕ್ಷೆಯಲ್ಲಿದ್ದಾರೆ. ಅವರ ಮದುವೆ ನಂತರವೇ ನಮ್ಮ ಮದುವೆ.
ಸರ್, ನನ್ನ ಅಕ್ಕನ ಮದುವೆ ನಿಶ್ಚಯ ಆದೊಡನೆ ವಿಘ್ನೇಶ್ವರರಿಗೆ 101 ಕರ್ಪೂರ ಹಚ್ಚುತ್ತೇನೆಂದು ಅರ್ಸ್ಕೊಂಡಿದ್ದೆ.
ಇದು ಬೇಗ ಹೋಗಿ ಹಚ್ಚಿ ಬರ್ತೀನಿ, ನೀವು ಊಟ ಮಾಡ್ಕೊಂಡು ಹೋಗೋರು ಅಂತ ಕುತ್ಕೊಳ್ಳಿ ಸರ್.
ಆಗ್ಲಿ ಗಿರಿ, ನಿನ್ನ ಆಸೆ ಪೂರೈಸ್ಕೊಂಡು ಬೇಗ ಬಾ.
ಆಗ್ಲಿ ಸರ್, ಬರ್ತೀನಿ.
ಆರ್ತಿ, ಆರ್ತಿ ಬಾರೆ ಇಲ್ಲಿ.
ಕರೆದ್ರಾ?
ಹೌದು ಆರ್ತಿ. ತಗೋ ಆರ್ತಿ ಸ್ವೀಟು.
ಅಲ್ಲ, ಈ ಸಿಹಿ ಯಾಕೆ ಅಂತ ಕೇಳ್ಬೋದಾ?
ನಾನು ಹೊಸ ಆಟೋ ತಗೊಂಡಿದ್ದಕ್ಕೆ ಆರ್ತಿ, ಮತ್ತೊಂದು ನೀನು ನನ್ನನ್ನ ಮದುವೆ ಆಗೋದಕ್ಕೆ ಒಪ್ಕೊಂಡಿದ್ದಕ್ಕೆ ಆರ್ತಿ.
ನೋಡಿ, ನಿಮ್ಮಂಥ ದೇವ್ರನ್ನ ನಾನು ಮದುವೆ ಮಾಡ್ಕೊತಿರೋ ನಾನೇ ಪುಣ್ಯ.
ಹೇ ಆರ್ತಿ, ಏನಿದು ಮೇಲೇಳು. ಆರ್ತಿ, ಆ ದುರುಳರು ನಿನ್ನನ್ನ ದೂಡಿದ್ರು, ನಾನೆಂದಿಗೂ ನಿನ್ನ ದೂಡಲ್ಲ ಕಣೆ. ನೀನು ನಮ್ಮ ಮನೆಯ ಮಹಾಲಕ್ಷ್ಮಿ ಇದ್ದಂತೆ. ಆದಷ್ಟು ಬೇಗ ನಮ್ಮ ತಂದೆಗೆ ಈ ವಿಷಯ ತಿಳಿಸಿ ನಾವಿಬ್ಬರು ಸತಿಪತಿಯ ಆರ್ತಿ. ಆರ್ತಿ, ಈ ಜನ್ಮಕ್ಕಲ್ಲ ಆರ್ತಿ, ಏಳೇಳು ಜನ್ಮಕ್ಕೂ ನನಗೆ ನೀನೇ ಬೇಕು Aarti. I love you Aarti.
ಕೈಯ ಬಿಡಲು.